ಮಂಡ್ಯ ನಗರದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ ಡಾಕ್ಟರ್ HD Chowdaiah ಸಭಾಂಗಣದಲ್ಲಿ ಪಿಇಟಿ ಶಿಕ್ಷಣ ಸಂಸ್ಥೆ ಮಂಡ್ಯದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ 15ನೇ ಘಟಿಕೋತ್ಸವ ಪದವಿ ಪ್ರದಾನ ಸಮಾರಂಭ ಜರುಗಿತು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಸುತ್ತೂರಿನ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪಿಇಟಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ್ ರವರು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಪಿಇಟಿ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷರಾದ ಬಸವಯ್ಯ, ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್, ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ HM Nanjundaswamy, ಉಪಪ್ರಾಂಶುಪಾಲರಾದ ವಿನಯ್ ಎಸ್, ಡಾಕ್ಟರ್ ಬಿ ದಿನೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಗಿರೀಶ್, NKS TV4 news, Mandya.
ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ವಿಜಯ್ ಆನಂದ್ ಅವರೇ, ಈ ಶುಭ ದಿವಸ ಮಂಡ್ಯದ ಪ್ರತಿಷ್ಠಿತ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ 15ನೆಯ ಗ್ರಾಜ್ಯುಯೇಷನ್ ಡೇ ಶುಭಾವಸರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಪದವಿಯನ್ನು ಗಳಿಸ್ತಕ್ಕಂತಹದ್ದು ಒಂದು ನಿರ್ಣಾಯಕವಾದಂತಹ ಘಟ್ಟ. ಅದುವರೆಗಿನ ಜೀವನಕ್ಕೂ ನಂತರದ ಜೀವನಕ್ಕೂ ಅನೇಕ ವ್ಯತ್ಯಾಸಗಳಿರುತ್ತೆ. ಬದುಕಿನ ನಿಜವಾದಂತಹ ಸವಾಲುಗಳನ್ನು ಎದುರಿಸುವಂತಹ ಒಂದು ಸ್ವತಂತ್ರ ಬದುಕನ್ನು ನಡೆಸುವಂತಹ ದಿನಮಾನಕ್ಕೆ ಕಾಲಿಡುವಂತಹ ಒಂದು ಶುಭ ಸಂದರ್ಭ. ಇಲ್ಲಿ BE graduates ಮತ್ತು ಸ್ನಾತಕೋತ್ತರ ಪದವಿ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪದಕಗಳನ್ನು, ಮೆರಿಟೋರಿಯಸ್ ಸ್ಕಾಲರ್ಶಿಪ್ಪನ್ನು ಪಡೆದಂತಹ ಎಲ್ರಿಗೂ ಹಾರ್ದಿಕವಾದಂತಹ ಅಭಿನಂದನೆಗಳು. ಇಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಇಬ್ಬರೂ ಒಟ್ಟಾಗಿಯೇ ಪದವಿಗಳನ್ನು ಪಡೆದಿರ್ತಕ್ಕಂತಹದ್ದು ಒಂದು ಸಂತೋಷ ಸಂಗತಿ. ಮೈಸೂರಿನಲ್ಲಿ ಒಂದು ಕಾನೂನು ಕಾಲೇಜಿನಲ್ಲಿ ಇದೇ ಪದವೀಧರರ ದಿನಾಚರಣೆ ಇತ್ತು. ಅಲ್ಲಿಗೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳೊಬ್ಬರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಅಲ್ಲಿ ರ್ಯಾಂಕ್ ಹೋಲ್ಡರ್ಸ್ ಎಲ್ಲ ಹೆಣ್ಮಕ್ಳೇ ಇದ್ದರು, ಒಬ್ಬರು ಹುಡುಗರಿರಲಿಲ್ಲ. ಸೊ ಅವ್ರು ಕಂಗ್ರ್ಯಾಚುಲೇಟ್ ಮಾಡುವಾಗ ನ್ಯಾಯಮೂರ್ತಿಗಳಂದರು, "First I want to congratulate all boy students. Because of your sacrifice, you got the medals" ಅಂತ.
ಅಂದರೆ ಯಾವುದನ್ನು ಅವ್ರು ಕೊಟ್ಟ ದಾನ ಇವ್ರು ಕೊಟ್ಟ, ಅವರು ಬಹಳ ಕಷ್ಟಪಟ್ಟು ಓದಿದ್ರು, ಇವ್ರಿಗೆ ಎಲ್ಲಿ ಸಿಕ್ತು ದಾನ? ಇಲ್ಲಿ ಮಂಡ್ಯ ಒಂದು ಗ್ರಾಮಾಂತರ ಪ್ರದೇಶದ ಮಕ್ಕಳು ಹೆಚ್ಚು ಓದುವಂತಹ ಸಂಸ್ಥೆ. ಆದ್ದರಿಂದ ಇಲ್ಲೆಲ್ಲರೂ ಕೂಡ ಸಮಾನವಾಗಿ ಸ್ಪರ್ಧಾತ್ಮಕವಾಗಿ ಓದಿ ಅಂತಹ ಪದಕಗಳನ್ನು ಸಮಾನವಾಗಿ ಹಂಚಿಕೊಂಡಿರ್ತಕ್ಕಂತಹದ್ದು ಸಂತೋಷದ ಸಂಗತಿ. ಮಂಡ್ಯ ಪಿಇಎಸ್ ಸಂಸ್ಥೆ ನಮ್ಮ ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿದೆ. ಇದನ್ನು ಪ್ರಾರಂಭಿಸಿದಂಥವರು ಕೆ.ವಿ. ಶಂಕರಯ್ಯನವರು. ಆ ದಿನಮಾನದ he was one of the most powerful ministers of Karnataka state. ಆವಾಗ ಆ ದಿನಮಾನದಲ್ಲಿ ಅವರು ಮಂಡ್ಯಕ್ಕಷ್ಟೇ ಮಾಡ್ತಾರೆ ಅಂತಲ್ಲ, ಅವರಿಗೆ ನಿತ್ಯ ಸಚಿವರು ಅಂತಲೇ ಕರೀತಾ ಇದ್ದಿದ್ದು. ಅವರು ಅಷ್ಟೊಂದು ಅಧಿಕಾರಯುತವಾಗಿ ಜನರನ್ನು ನಿಯಂತ್ರಿಸುವಂತಹ, ಜಿಲ್ಲೆಗೆ ಬೇಕಾದಂತಹ ಸೌಲಭ್ಯಗಳನ್ನು, ಒಂದು ಸಾಮರ್ಥ್ಯವನ್ನು ಹೊಂದಿದಂತಹ ಒಂದು ಅಪರೂಪದ ರಾಜಕಾರಣಿಗಳು. ಇವತ್ತು ಮೈಸೂರು ವಿಶ್ವವಿದ್ಯಾಲಯ ಒಂದು ಕಾಲಕ್ಕೆ ಮಂಡ್ಯ, ಅರಕೆರೆ, ಚಾಮರಾಜನಗರ ಎಲ್ಲ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೇರಿತ್ತು, ದಾವಣಗೆರೆ, ಚಿತ್ರದುರ್ಗ. ಅವ್ರಿಗೆ ಬೇಕಾದಂತಹ ಸಾಮರ್ಥ್ಯವನ್ನು ಕೊಟ್ಟು ಒಂದು ವಿಶ್ವವಿದ್ಯಾನಿಲಯವನ್ನು ಗುಣಾತ್ಮಕವಾಗಿ ಹೇಗೆ ಬೆಳೆಸಬೇಕು ಅಂತ ಅನ್ನೋದನ್ನು ಅವ್ರ ಮಾರ್ಗದರ್ಶನ ತೋರಿಸಿದಂಥವರು.
ಮಂಡ್ಯದಲ್ಲಿದ್ದೀನಿ, PES college. ಹಾಂ ಹಾಂ, ಬನ್ನಿ, ಇದ್ರ ಹತ್ರಕ್ಕೆ ರೂರಲ್ ಪೊಲೀಸ್ ಸ್ಟೇಷನ್ ಹತ್ರ ಬರ್ತೀವಿ.
ಅವ್ರ ನಂತರ ಸಚ್ಚಿದಾನಂದ ಅವರು ಅಧ್ಯಕ್ಷರಾಗಿದ್ದರು, ಚೌಡಯ್ಯನವರು ಮತ್ತೆ ಅಧ್ಯಕ್ಷರಾಗಿ ಕಾರ್ಯದರ್ಶಿಗಳಾದರು, ಅಧ್ಯಕ್ಷರಾದರು.
ಅಲ್ಲೇ ತಾನೇ ಈಗ ಪ್ರಶಸ್ತಿ ಕೊಡೋದಂಗೆ. ಹ್ಞೂ,
ಅವರು ಈ ಸಂಸ್ಥೆಯನ್ನು ತುಂಬ ಜೋಪಾನವಾಗಿ ಶೈಕ್ಷಣಿಕವಾಗಿ ತುಂಬ ಬೆಳೆಸುತ್ತಂತಹದ್ದು ನಮಗೆಲ್ಲ ಗೊತ್ತಿರುವಂತಹ ಸಂಗತಿ.
1:30ರಿಂದ 2 ಗಂಟೆ. ಹ್ಞೂ, ಈಗ PES ಕಾಲೇಜಲ್ಲಿದ್ದೀವಿ, ಬರ್ತೀವಿ.
ಚೌಡಯ್ಯನವರು ನಮಗೆ ಗೊತ್ತಿರೋ ಹಾಗೆ ಈ ಸಂಸ್ಥೆ ಗ್ರ್ಯಾಂಟ್ ಇನ್ ಏಡ್ ಇನ್ಸ್ಟಿಟ್ಯೂಷನ್ ಆಗೋದ್ರಿಂದ ಅನೇಕ ರೀತಿಯ ತಾಂತ್ರಿಕವಾದಂತಹ ಆಡಳಿತಾತ್ಮಕವಾದಂತಹ ಸಮಸ್ಯೆಗಳಿರ್ತಿತ್ತು. ಆದರೆ ಬೇರೆ ಸಂಸ್ಥೆಗಳಲ್ಲಿ ಅಲ್ಲಿ ಯಾರು ಪದಾಧಿಕಾರಿಗಳು ಅಥವಾ ನೇಮಕ ಮಾಡ್ಕೊಂಡಂಥವ್ರು ಸರ್ಕಾರಕ್ಕೆ ಹೋಗಿ ಕೆಲಸ ಮಾಡಿಸ್ಕೊಂಡು ಬರುವಂತಹ ಒಂದು ಸ್ಥಿತಿ ಇತ್ತು. ಆದರೆ PES ಕಾಲೇಜಿನ ವಿಶೇಷ ಏನು ಅಂತಂದರೆ, ಏನೇ ಕೆಲಸ ಇದ್ದರೂ ಚೌಡಯ್ಯನವರೇ ಹೊರತು ಮಿನಿಸ್ಟರ್ ಮಾತ್ರ ನೋಡ್ತಿಲ್ಲ. ಆ ಸೆಕ್ಷನ್ ಆಫೀಸರು ಸಂಬಂಧಪಟ್ಟ ಕ್ಲರ್ಕ್ ಹತ್ರ ಕೂತು ಕೆಲಸ ಮಾಡಿಸ್ಕೊಂಡು, ನೀ ಕೆಲಸ ಮಾಡಿದ್ರೆ ನಾನು ಎದ್ದೋಗೋದು ಅನ್ನೋ ಒಂದು ಹಠ ಮಾಡಿ ಅವ್ರು ಸರ್ಕಾರದಲ್ಲಿ ಕೆಲಸ ಮಾಡಿಸ್ಕೊಂಡು ಬರ್ತಿದ್ರು ಅನ್ನೋ ಕಾರಣಕ್ಕಾಗಿ PES ಸಂಸ್ಥೆ ಅಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಸಾಧ್ಯ ಆಯಿತು.
ಇರುವ ಮಾನ್ಯ ಎಲ್ಲ ನಮ್ಮ ಧರ್ಮದರ್ಶಿಗಳೇ, ಸಮಸ್ತ ಸಿಬ್ಬಂದಿ ವರ್ಗದವರೇ, ಬಹುಮುಖ್ಯವಾಗಿ ಏನಿವತ್ತು ತಾವು ಗ್ರ್ಯಾಜುಯೇಷನ್ ಡೇಗೆ ಆಗಮಿಸಿದ್ರ, all the graduates and their parents, I welcome you all to this great function. ಮೊದಲನೇದಾಗಿ ನಮ್ಮ ಗುರುಗಳು ಬಂದಿದ್ದು ವೈಯಕ್ತಿಕವಾಗಿ ಹಾಗೂ ಸಂಸ್ಥೆ ಕಡೆಯಿಂದ ನಾವು ತಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಗುರುಗಳೇ. ಯಾಕಂದರೆ ಇವತ್ತು ತಾವು ಇಲ್ಲಿ ಬಂದಿರೋದೇ ನಮಗೊಂದು ಸೌಭಾಗ್ಯ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ ಮಕ್ಕಳೇ, ಅವ್ರ ಸಂಸ್ಥೆಯಲ್ಲಿ 15,000 ಜನ ಸಿಬ್ಬಂದಿ ವರ್ಗದವರಿದ್ದಾರೆ. 1 ಲಕ್ಷ ಒಂದು ವರ್ಷಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾರೆ. ನಮ್ಮ ದೇಶದಲ್ಲದೆ ವಿದೇಶದಲ್ಲೂ ಜೇಸಿಸ್ ಇನ್ಸ್ಟಿಟ್ಯೂಷನ್ಸ್ಗಳಿದೆ. ಯಾಕಂದರೆ ಒಬ್ಬ ದೈವ ಸ್ವರೂಪಿ ನಮ್ಮ ಸ್ವಾಮೀಜಿಯವರು ಇಲ್ಲಿ ಆಗಮಿಸಿರೋದೇ ನಮಗೊಂದು ಭಾಗ್ಯ ಅಂತ ಹೇಳ್ತಾ, ಯಾಕಂದರೆ ಒಂದು ವರ್ಷಕ್ಕೆ 1 ಲಕ್ಷ ಜನ ಪ್ರಾಡಕ್ಟ್ಸು ಅವ್ರ ಇನ್ಸ್ಟಿಟ್ಯೂಷನ್ಸಿಂದ ಆಚೆ ಬರೋದು ಅಂದರೆ ಅದು ಕಮ್ಮಿ ಅಲ್ಲ. 15,000 ಕುಟುಂಬ ಉಳಿಯತ್ತೆ ಅಲ್ಲಿ ಸಿಬ್ಬಂದಿ ವರ್ಗದವ್ರು ಕೆಲಸ ಮಾಡ್ತಿರೋದ್ರಿಂದ. ಅದು ದಿನನಿತ್ಯ ಅನ್ನ ದಾಸೋಹ ನಡೆಯುತ್ತೆ. ಪ್ರತಿ ಒಬ್ಬರು ಹೋಗಲಿ, ನಾವು ಹೋದಾಗಲೂ ಅಷ್ಟೇ, ಯಾವಾಗಲೇ ಹೋಗಲಿ, ಯಾವ್ದು ಆತಿಥ್ಯ ಇದೆಯಲ್ಲ ಮಠದ್ದು, ಅದಕ್ಕೆ ನಾವು ಆಭಾರಿಯಾಗಿರಬೇಕು. ಯಾವುದು ಬಡವ ಶ್ರೀಮಂತ ಮೇಲು ಕೀಳು ಯಾವುದೇ ಜಾತಿ ನೋಡ್ದೇನೆ ಅವ್ರ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಬರ್ಮಾಡ್ಕೊಂಡು ಒಂದು ಶಾಲ್ ಹಾಕಿ ಒಂದು ಹಣ್ಣು ಕೊಟ್ಟು ಪ್ರಸಾದ ಮಾಡಿ ಕಳಿಸ್ತಾರೆ. ಆ ಮಠಕ್ಕೆ ನಾವು ವೈಯಕ್ತಿಕವಾಗಿ ಹಾಗೂ ಸಂಸ್ಥೆಯಿಂದ ಮತ್ತೊಮ್ಮೆ ಧನ್ಯವಾದನ ಸಲ್ಲಿಸ್ತಾ, ಹೆಚ್ಚಿಗೆ ನಾನೇನು ಹೇಳಲಿಕ್ಕೆ ಹೋಗಲ್ಲ. ತಾವೆಲ್ಲ ಈಗ ವಿದ್ಯಾಭ್ಯಾಸ ಮುಗಿಸಿ ಕೆಲಸದ ಕಡೆ ಹೋಗಿದ್ದೀರಾ, ಕೆಲಸ ಮಾಡಿ. ಹಿಂದೆ ಯಾರು ನಿಮ್ಮ ಗುರುಗಳಿದ್ದಾರೆ, ಮುಖ್ಯವಾಗಿ ನಿಮ್ಮ ತಂದೆ ತಾಯಿದಿರು ಈ ಮಟ್ಟಕ್ಕೆ ನಿಮ್ಮನ್ನ ಬೆಳೆಸಿದ್ದಾರೆ. ಕಷ್ಟವೋ ಸುಖವೋ ಸಾಲ ಮಾಡಿರ್ತಾರೆ. ಬೇಜಾರು ಮಾಡ್ಕೊಂಡು ನಿಮ್ಮ ಪೇರೆಂಟ್ಸ್ಗೆ ಯಾಕೆ ಹೇಳ್ತೀನಿ ಅಂದರೆ, ನಾವು ಮ್ಯಾನೇಜ್ಮೆಂಟ್ ಸೀಟ್ ಬಂದಾಗ ನಿಮ್ಮ ಪೇರೆಂಟ್ಸ್ನ ನೋಡೋಕ್ಕಾಗಲ್ಲ. ಅವ್ರು ಅಳಲು ತೋರಿಸ್ಕೋತಾರಲ್ಲ ಮಕ್ಕಳೇ, they have struggled a lot. ಈಗ ನಾನು ಎಂತಕ್ಕೆ ಬರ್ಬೇಕಂದ್ರೆ ನಮ್ಮ ತಾಯಿ ತಂದೆ ತುಂಬ ಕಷ್ಟಪಟ್ಟು ನಮ್ಮನ್ನ ಒಳ್ಳೆ ಕಾಲೇಜಲ್ಲಿ ಓದಿಸಿ ಬೆಳೆಸಿದ್ದಾರೆ.